ಉಗ್ರರ ವಿರುದ್ಧ ನಡೆದ ಕಾರ್ಯಾಚರಣೆಯ ಮಾಹಿತಿಯನ್ನ ಸೇನೆ ಸವಿವರವಾಗಿ ಕೊಡ್ತಾ ಇದೆ. ಈಗ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡ್ತೇವೆ, ಜಂಟಿ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ ಪೊಲೀಸರು ಮತ್ತು ಸೇನೆ. ಜಮ್ಮು ಕಾಶ್ಮೀರ ಪೊಲೀಸ್ ಮತ್ತು ಸೇನೆಯ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಶೋಪಿಯಾನ್ನಲ್ಲಿ ಉಗ್ರರ ವಿರುದ್ಧ ನಡೆದ ಕಾರ್ಯಾಚರಣೆಯ ಕುರಿತು ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಗ್ರಾಮಗಳಲ್ಲಿ ಅವಿತು ಕುಳಿತಿದ್ದ ಉಗ್ರರ ವಿರುದ್ಧ ಕಾರ್ಯಾಚರಣೆ ಹೇಗೆ ಶುರು ಮಾಡಿದ್ವಿ, ಆಪರೇಷನ್ ಹೇಗಿತ್ತು, ಮಹಿಳೆಯರು ಮತ್ತು ಮಕ್ಕಳು ಹಾಗೆ ವೃದ್ಧರನ್ನ ತೆರವುಗೊಳಿಸಿ ನಾವು ಕಾರ್ಯಾಚರಣೆಯನ್ನ ಹೇಗ್ ಮಾಡಿದ್ವಿ ಅನ್ನುವಂಥದ್ರ ಮಾಹಿತಿ ಹಂಚಿಕೊಳ್ತಾ ಇದ್ದಾರೆ. ಅರಣ್ಯ, ಗುಡ್ಡ ಹಾಗೂ ಕಣಿವೆಗಳಲ್ಲಿ ನಡೆದಂತಹ ಕಾರ್ಯಾಚರಣೆ ಬಗ್ಗೆ ಬಹಳ ಸವಿವರವಾಗಿ ಕಾರ್ಯಾಚರಣೆಗಳಲ್ಲಿ ನಾವು ಯಶಸ್ಸನ್ನ ಸಾಧಿಸಿದ್ದೀವಿ ಅನ್ನುವಂಥದ್ದನ್ನ ಕೂಡ ಸೇನೆ ಈಗ ಮಾಹಿತಿ ಹಂಚಿಕೊಳ್ತಾ ಇದೆ. ಜೊತೆಗೆ ಇಷ್ಟಕ್ಕೆ ಮುಗಿತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ, ಉಗ್ರರು ಎಲ್ಲೇ ಅಡಗಿದ್ರು ಕೂಡ ನಾವು ಬಿಡಲ್ಲ ಅವ್ರನ್ನ. ಪೊಲೀಸ್ ಹಾಗೂ ಸೇನೆಯ ಜಂಟಿ ಕಾರ್ಯಾಚರಣೆಗೆ ಸಿಕ್ಕಂತಹ ಯಶಸ್ಸು ಇದು. ಎಸ್, ಕಾಶ್ಮೀರದಲ್ಲಿ ಪಹಲ್ಗಾಮ್ ಆದ ನಂತರ ನಡೀತಾ ಇರುವಂತಹ ಬೆಳವಣಿಗೆ ಗಮನಿಸ್ತಾ ಇದ್ದೀರಿ. ಕಳೆದ 2 ದಿನದಲ್ಲಿ 6 ಜನ ಉಗ್ರರನ್ನ ಹತ್ಯೆಗೈಯಲಾಗಿದೆ. ಬಹಳ ದಟ್ಟವಾದಂತಹ ಕಾಡು ಪ್ರದೇಶ ಅಲ್ಲಿ ಅವರನ್ನ ಜೀವಂತವಾಗಿ ಸೆರೆ ಸಿಕ್ಕಿ ಅಥವಾ ಅವ್ರನ್ನ ವಶಪಡಿಸ್ಕೊಂಡು ವಿಚಾರಣೆ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಹೇಗಿತ್ತು ಕಾರ್ಯಾಚರಣೆ, ಹೇಗೆಲ್ಲ ಆಪರೇಷನ್ ಮಾಡಿದ್ವಿ ಅನ್ನುವಂಥದ್ದನ್ನ ಸೇನೆ ಪ್ಲಸ್ ಪೊಲೀಸರು, ಜಮ್ಮು ಕಾಶ್ಮೀರದ ಪೊಲೀಸರು ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಪಹಲ್ಗಾಮದ ನರಮೇಧ ಆದ ಬಳಿಕ ನಡೀತಾ ಇರುವಂತಹ ಸುದ್ದಿಗೋಷ್ಠಿಗಳು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ, ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇದೀಗ ಪೊಲೀಸ್ ಮತ್ತು ಸೇನೆ ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸ್ತಾ ಇರುವಂತದ್ದು ವೆರಿ ಇಂಟ್ರೆಸ್ಟಿಂಗ್. ಪಾಕ್ಗೆ ಸಿಂಧೂರದ ಶಿಕ್ಷೆಯನ್ನ ಹೇಗೆ ಕೊಟ್ವಿ ಮತ್ತು ಜಮ್ಮು ಕಾಶ್ಮೀರದ ಒಳಗಿರುವಂತಹ ಲೋಕಲೈಟ್ಸ್ ಏನಿದ್ದಾರೆ, ಲೋಕಲ್ ಟೆರರಿಸ್ಟ್ಗಳೇನಿದ್ದಾರೆ ಮತ್ತು ಹೊರಗಿನ ಟೆರರಿಸ್ಟ್ಗಳಿಗೆ ಸುದ್ದಿಯನ್ನ ಯಾರು ಲೀಕ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಯಾರು ಮಾಡ್ತಾ ಇದ್ದಾರೆ, ಫೀಡ್ ಯಾರು ಮಾಡ್ತಾ ಇದ್ದಾರೆ, ಇವರೆಲ್ಲರನ್ನು ಹೇಗೆ ಬಗ್ಗು ಬಡಿತಾ ಇದ್ದೀವಿ, 6 ಜನರನ್ನ ಹೇಗೆ ಒಂದು ಮುಗಿಸಿದ್ವಿ, ಇದೆಲ್ಲದ್ರ ಬಗ್ಗೆ ಬಹಳ ಡೀಟೇಲ್ಡ್ ಆಗಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ಸೇನೆ ಪ್ಲಸ್ ಪೊಲೀಸರು ಹಂಚ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ 6 ಜನ ಉಗ್ರರು ಯಾರ್ಯಾರು ಅನ್ನುವಂಥದ್ದನ್ನ ಕೂಡ ನೋಡ್ತಾ ಇದ್ದೀರಾ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಸ್ಕ್ರೀನ್ ನಲ್ಲಿ. ಓಕೆ, ಆ ಭಾಗದ ಜನ ಕೂಡ ಉಗ್ರರ ದಮನಕ್ಕೆ ಸಹಕರಿಸ್ತಾ ಇದ್ದಾರೆ. ಕಳೆದ 2 ದಿನದಲ್ಲಿ ಒಟ್ಟು 6 ಉಗ್ರರನ್ನ ಹುಡುಕಿ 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 ಹೊಡೆದಿದ್ದೀವಿ ನಾವು. ಎಲ್ಲರೂ ಕೂಡ ಅಲ್ಲಲ್ಲೇ ಅವತ್ಕೊಂಡಿದ್ದಂಥವ್ರು. ಹಲವು ಭದ್ರತಾ ಪಡೆಗಳ ಸಹಕಾರದಿಂದ ಮತ್ತು ಸಮನ್ವಯತೆಯಿಂದ ಕಾರ್ಯಾಚರಣೆ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೂ ಮುಗ್ದಿಲ್ಲ ಅದು. ಉಗ್ರ ನಾಯಕ ಶಾಹಿದ್ ಕುತೇಹ ಈ ಆಪರೇಷನ್ ಅಲ್ಲಿ ಬಲಿಯಾಗಿದ್ದಾನೆ, ಹತನಾಗಿದ್ದಾನೆ. ಮತ್ತು ಇದಕ್ಕೆ ಬಹಳ ಸಪೋರ್ಟ್ ಸಿಗಬೇಕಾಗಿರುವಂತದ್ದು ಆ ಭಾಗದ ಲೋಕಲೈಟ್ಸ್ಗಳು ಸಹಕಾರವನ್ನು ಕೊಡಬೇಕು, ಅದನ್ನ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದಿಲೀಪ್ ನೀಡ್ತಾರೆ. ದಿಲೀಪ್, ಒಂದ್ ಕಡೆ ಆಪರೇಷನ್ ಸಿಂಧೂರದ ಬಗ್ಗೆ ಸುದ್ದಿಗೋಷ್ಠಿಗಳು ಬಹಳ ಕುತೂಹಲ ಮೂಡಿಸ್ತಾ ಇತ್ತು. ಬಟ್ ಈಗ ಪಹಲ್ಗಾಮ್ನ ಈ ದುರಂತ ಆದ ನಂತರ ಪೊಲೀಸ್ ಮತ್ತು ಸೇನೆಯ ಜಂಟಿ ಸುದ್ದಿಗೋಷ್ಠಿ ಇನ್ನೊಂದು ರೀತಿಯ ಇಂಟ್ರೆಸ್ಟಿಂಗ್ ಅನ್ನ ಮೂಡಿಸ್ತಾ ಇದೆ. ಸೊ ಏನೆಲ್ಲ ಡೀಟೇಲ್ ನ ಹಂಚಿಕೊಂಡಿದ್ದಾರೆ, ಮಾಹಿತಿನ ವಿವರಿಸೋದಾದ್ರೆ ದಿಲೀಪ್.
ಹೌದು ವಿದ್ಯಾ, ಏನಂದ್ರೆ ಈಗ ಒಂದು ಮೊದ್ಲಿಗೆಲ್ಲ ಏನಾಗ್ತಿತ್ತು, ಸೇನೆಯ ಕಾರ್ಯಾಚರಣೆ ಪ್ರತ್ಯೇಕ ಮತ್ತೆ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರ ಕಾರ್ಯಾಚರಣೆ ಪ್ರತ್ಯೇಕ ಅನ್ನೋ ರೀತಿ ಪರಿಪಾಠ ಇತ್ತು. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಅಂದ್ರೆ 2019ರಲ್ಲಿ ಏನೊಂದು ಆರ್ಟಿಕಲ್ 370 ರದ್ದತಿ ಆಯ್ತು. ಆ ನಂತರ ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶವಾಗಿ ಬದಲಾದ ನಂತರ ಜೊತೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಒಂದು ಪದೇ ಪದೇ ಜಮ್ಮು ಮತ್ತು ಕಾಶ್ಮೀರಕ್ಕೆ ಭೇಟಿ ನೀಡಿ ಸೇನೆಯ ಎಲ್ಲಾ ವಲಯಗಳ ಮಧ್ಯೆನೂ ಒಂದು ಕೋಆರ್ಡಿನೇಷನ್ ಬರಬೇಕು, ಸಮನ್ವಯತೆ ಬರಬೇಕು ಅಂತ ಕಾಯ್ದುಕೊಳ್ಳಕ್ ಶುರು ಮಾಡಿದ್ದಾರೆ. ಅದ್ರ ಫಲಶ್ರುತಿ ಇದು ಅಂತ ಹೇಳ್ಬೋದು. ಒಂದ್ ಕಡೆ Pakistan ಕ್ಕೆ ನುಗ್ಗಿ ಭಾರತ ಹೊಡಿತಾ ಇದೆ, Operation Sindoor ಇರ್ಬೋದು, ಏನೊಂದು ಏರ್ ಸ್ಟ್ರೈಕ್ ಇರ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಇರ್ಬೋದು. ಒಂದ್ ಕಡೆ Pakistan ದ ಒಳಗೆ ಹೋಗಿ ಉಗ್ರರ ಕೇಂದ್ರಗಳ ಮೇಲೆ ನುಗ್ಗಿ ಹೊಡಿತಾ ಇದೆ. ಇನ್ನೊಂದು ಕಡೆ ಅಳಿದುಳಿದ ಉಗ್ರರು ಏನಾದ್ರೂ ಒಂದು POK ಮೂಲಕ ಒಂದು ಜಮ್ಮು ಮತ್ತು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಒಳಗಡೆ ಬರ್ತಾ ಇರುವಂತ ಉಗ್ರರನ್ನು ಕೂಡ ಈ ರೀತಿ ಕೋಆರ್ಡಿನೇಟೆಡ್ ಅಟ್ಯಾಕ್ ಅಂತ ಇವರು ಕರೀತಾರೆ. ಅಂದ್ರೆ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು, ಭಾರತೀಯ ಸೇನೆ, ಬೇಹುಗಾರಿಕಾ ಪಡೆಗಳು ಎಲ್ಲದರ ಒಂದು ಜಂಟಿ ಸಮನ್ವಯದಿಂದ ಈ ಒಂದು ಕಾರ್ಯಾಚರಣೆ ನಡೀತಿದೆ. ಜೊತೆಯಲ್ಲೇ ಇವತ್ತಿನ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದ ಪ್ರಮುಖ ಹೈಲೈಟ್ ಏನಂದ್ರೆ, ಈ ಒಂದು ಕಾರ್ಯಾಚರಣೆಗೆ ಸ್ಥಳೀಯ ಜನತೆ ಕೂಡ ನೆರವು ನೀಡ್ತಾ ಇದ್ದಾರೆ. ಏನೊಂದು ಈ ಕಾರ್ಯಾಚರಣೆ ನಡೆಯುವ ಸಮಯದಲ್ಲಿ ಗ್ರಾಮಗಳಲ್ಲಿ ಉಗ್ರರು ಅಡಗಿದ್ರು. ಈ ಸಂದರ್ಭದಲ್ಲಿ ಸೇನೆ ಏಕಾಏಕಿ ಗ್ರಾಮದೊಳಗೆ ನುಗ್ಗಿದ್ರೆ ಮಹಿಳೆಯರು, ಮಕ್ಕಳು ಮತ್ತು ವೃದ್ಧರ ಮೇಲೆ ದಾಳಿಯಾಗುವಂತ ಸಾಧ್ಯತೆ ಇರ್ತಿತ್ತು. ಈ ಹಿನ್ನೆಲೆಯಲ್ಲಿ ಮೊದಲಿಗೆ ಮಹಿಳೆಯರು, ಮಕ್ಕಳು ಮತ್ತು ವೃದ್ಧರನ್ನ ಒಂದು ಆ ಗ್ರಾಮದಿಂದ ಬೇರೆ ಕಡೆಗೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಿ ಪ್ರತಿಯೊಂದು ಮನೆಗಳಿಗೂ ನುಗ್ಗಿ ಭಾರತೀಯ ಸೇನೆ ಈ ಒಂದು ಕಾರ್ಯಾಚರಣೆಯನ್ನು ನಡೆಸಿದೆ. ಏನೊಂದು ನಾಗರಿಕರ ಒಂದು ನೆಲೆಗಳಲ್ಲಿ, ಗ್ರಾಮಗಳಲ್ಲಿ ಒಂದು ನೆಲೆಯಾಗಿಟ್ಕೊಂಡು ಉಗ್ರರು ತಮ್ಮ ಚಟುವಟಿಕೆಗಳನ್ನ ನಡೆಸ್ತಿದ್ರು. ಇದೀಗ ಗ್ರಾಮಸ್ಥರ ನೆರವೇ ಸಿಕ್ಕಿರೋ ಕಾರಣದಿಂದಾಗಿ ಪೊಲೀಸರಿಗೆ ಮತ್ತೆ ಸೇನೆಗೆ ಈ ಒಂದು ಕಾರ್ಯಾಚರಣೆ ನಡೆಸೋದಕ್ಕೆ ಸುಲಭ ಆಗ್ತಿದೆ. ಅದರಲ್ಲೂ ಶಾಹಿದ್ ಕುತೈಹ್ ಅಂತ ಏನೊಬ್ಬ ವ್ಯಕ್ತಿ ಇದ್ದ, ಆತ TRF the resistant front ಅನ್ನೋ ಸಂಘಟನೆಯ ಮುಖ್ಯಸ್ಥ ಆಗಿದ್ದ ಭಾರತದಲ್ಲಿ. ಆತನಿಗೆ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಬೆಂಬಲ ಇತ್ತು. ಈ ಒಂದು TRF ಏನಿದೆ ಅದು ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಒಂದು ವಿಂಗ್ ಅಂತ ಹೇಳ್ಬೋದು, ಒಂದು ವರ್ಗ. ಈ ಒಂದು TRF Jammu ಮತ್ತು ಕಾಶ್ಮೀರದಲ್ಲಿ ಮಾತ್ರ ತನ್ನ ಕಾರ್ಯಾಚರಣೆಯನ್ನ ನಡೆಸ್ತಾ ಇತ್ತು. ಯಾವಾಗ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ನಿರ್ಬಂಧ ಏರಿದಾಗ ಅದು ಹೊಸ ಮುಖದ ರೂಪದಲ್ಲಿ TRF ನ ಸ್ಥಾಪನೆ ಮಾಡ್ಕೊಂಡಿತ್ತು. ಇದೀಗ ಆ TRF ನ ಉಗ್ರರನ್ನು ಕೂಡ ಹುಡುಕಿ ಹುಡುಕಿ ಹತ್ಯೆ ಮಾಡೋ ಒಂದು ಕಡೆ ಕೇವಲ ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಅಷ್ಟೇ ಅಲ್ಲ, ಸೇನೆ ಕೂಡ ಕಾರ್ಯಪ್ರವೃತ್ತವಾಗಿದೆ. ವಿದ್ಯಾ.
ದಿಲೀಪ್, ಇನ್ನೊಂದು ಕುತೂಹಲ ಅಂದ್ರೆ ನನಗೆ ಈಗ ಸತ್ತಿರೋ 6 ಜನ ಉಗ್ರರು ಕೂಡ ಒಂದೇ ಸಂಘಟನೆಯವರ ಅಥವಾ ಬೇರೆ ಬೇರೆ ಸಂಘಟನೆಯವರ? ಒಂದು ಪ್ರಶ್ನೆ.
ಈಗ ಸದ್ಯದ ಮಟ್ಟಿಗೆ ಓಕೆ, ಹೇಳಿ.
Yes, go ahead, go ahead, go ahead Dilip.
ಈಗ ಒಂದು ಪ್ರಾಥಮಿಕವಾಗಿ ಸಿಗ್ತಿರೋ ಮಾಹಿತಿ ಪ್ರಕಾರ ಈ ಒಂದು ಉಗ್ರರು ಏನೊಂದು ನಿನ್ನೆ ಒಂದು ಮೊನ್ನೆ ಸಿಕ್ಕಂತ ಮಾಹಿತಿ ಪ್ರಕಾರ TRF ಉಗ್ರರು ಮೂವರು ಮತ್ತೆ ಇನ್ನೊಬ್ಬ ಉಗ್ರನ ಐಡೆಂಟಿಫೈ ಮಾಡಕ್ಕಾಗಿರ್ಲಿಲ್ಲ. ಆದ್ರೆ ಇದೀಗ ಬರ್ತಿರೋ ಮಾಹಿತಿ ಪ್ರಕಾರ ಒಂದು ಲಷ್ಕರ್ ಸಂಘಟನೆಯ ಉಗ್ರರು ಮತ್ತೆ TRF ಅಂತ ಮಾಹಿತಿ ಸಿಕ್ಕಿದೆ. ಮತ್ತೆ ಇಲ್ಲಿ ಒಂದು ಗಮನಿಸಬೇಕಾಗಿರೋದು, ಅದು ಲಷ್ಕರ್ ಸಂಘಟನೆಯ ಉಗ್ರರಾಗ್ಲಿ TRF ಆಗ್ಲಿ ಅವೆರಡೂ ಕೂಡ ಒಂದೇ, ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಎರಡೂ ಕೂಡ ಒಂದೇ ಸಂಘಟನೆ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಹೇಳ್ಬೋದು. ಆದ್ರೆ ಅವರು ಪ್ರತ್ಯೇಕವಾಗಿ ತಮ್ಮಂತ ಗುರುತಿಸ್ಕೊಂಡಿದ್ದಾರಷ್ಟೇ, TRF ಉಗ್ರರು ಮತ್ತೆ ಲಷ್ಕರ್ ಉಗ್ರರು ಅಂತ. ಇಲ್ಲಿ ಅತ್ಯಂತ ಪ್ರಮುಖವಾಗಿ ಗಮನಿಸಬೇಕಾಗಿರೋದೇನಂದ್ರೆ, ಈ ಉಗ್ರರ ಪೈಕಿ ಬಹುತೇಕ ಎಲ್ಲರೂ ಗಡಿಯಿಂದ ನುಸುಳಿ ಬಂದವರು. ಅಂದ್ರೆ ಇವ್ರು ಯಾರು ಭಾರತದ ಪ್ರಜೆಗಳಾಗಿರ್ಲಿಲ್ಲ, ಜಮ್ಮು ಕಾಶ್ಮೀರ ನಿವಾಸಿಗಳಾಗಿರ್ಲಿಲ್ಲ, ಇವರು ಗಡಿಯಿಂದ ನುಸುಳಿ ಬಂದವರಾಗಿದ್ರು. ಇವರಿಗೆ ಇದೀಗ ಸ್ಥಳೀಯರ ಬೆಂಬಲ ಅನ್ನೋದೇನಿದೆ ಅದು ಸಿಗ್ತಾ ಇಲ್ಲ. ಹಾಗಾಗಿ ಈ ಉಗ್ರರನ್ನ ಒಡೆದುಳಿಸೋದಕ್ಕೆ ಸೇನೆಗೆ ಸುಲಭ ಆಗ್ತಾ ಇದೆ. ವಿದ್ಯಾ,
ಮತ್ತೊಂದು ಕುತೂಹಲ, ಅವತ್ತು ಪಹಲ್ಗಾಮ್ ನರಮೇಧ ನಡೆಯೋದಕ್ಕೂ ಕೂಡ ಅಲ್ಲಿನ ಲೋಕಲ್ಸ್ ಸಪೋರ್ಟ್ ಮಾಡಿದ್ದೇ ಉಗ್ರರಿಗೆ ಒಂದು ಸಹಕಾರ ಆಯ್ತು ಅಂತ ಕೇಳಿ ಬರ್ತಾ ಇದ್ವಿ. ಅಂಡ್ ಈಗ ನೀವು ಹೇಳಿದ್ರಿ ಈಗ ಆ ರೀತಿಯ ಸಪೋರ್ಟ್ ಸಿಗ್ತಲ್ಲ, ಸೊ ಪೊಲೀಸರು ಮತ್ತು ಸೇನೆಗೆ ಬಹಳ ಹೆಲ್ಪ್ ಆಗ್ತಾ ಇದೆ ಇದು ಅಂತ. ಸೊ ಅಲ್ಲಿನ ಲೋಕಲೈಟ್ಸ್ ಬದಲಾಗಿದ್ದಾರೆ ಅಂತ ಅರ್ಥನಾ, ಅಥವಾ ಭಯ ಬಿದ್ರು ಅಂತ ಅರ್ಥನಾ, ಟೂರಿಸಮಿಗೆ ಹೊಡೆತ ಬಿತ್ತು ಈಗ ಬುದ್ಧಿ ಕಲ್ತಿದೀವಿ ಅಂತ ಅರ್ಥನಾ, ಹೇಗೆ ಅರ್ಥೈಸ್ಕೋಬಹುದು ಇದನ್ನ ದಿಲೀಪ್?
ಒಂದ್ ರೀತಿಯಾಗಿ ನಾವು ಟೂರಿಸಂಗೆ ಹೊಡೆತ ಬಿದ್ದಿರೋದ್ರಿಂದ ಮತ್ತೆ ಏನೊಂದು ಭಯೋತ್ಪಾದನೆಯ ಒಂದು ವಿರಾಟ್ ರೂಪವನ್ನ ಪಹಲ್ಗಾಮಲ್ಲಿ ನೋಡಿದ್ರು ಸ್ಥಳೀಯರು, ಆಗ ಅವರ ಮನ ಪರಿವರ್ತನೆ ಆಗಿರ್ಬೋದು. ಆದ್ರೆ ಇವೆಲ್ಲವೂ ತಾತ್ಕಾಲಿಕ. ಏನಂದ್ರೆ ಭಾರತೀಯ ಸೇನೆ ಯಾವ ರೀತಿ ವಿಶ್ವಾಸಕ್ಕೆ ತಗೊಳುತ್ತೆ, ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಅಲ್ಲಿನ ಸ್ಥಳೀಯ ಜನರನ್ನ ಯಾವ ರೀತಿ ವಿಶ್ವಾಸಕ್ಕೆ ತಗೊಂತಾರೆ ಅನ್ನೋದ್ರ ಮೇಲೆ ನಿರ್ಧರಿತ ಆಗುತ್ತೆ. ಜನತೆ ಕೂಡ, ಸಾಮಾನ್ಯ ಜನತೆ ಕೂಡ ಅವರು ಹಿಂಸೆಯನ್ನ ಬಯಸೋರಲ್ಲ, ಮತ್ತೆ ಅವ್ರಿಗೂ ಕೂಡ ಒಂದು ಶಾಂತಿಯುತ ಮತ್ತು ನೆಮ್ಮದಿಯ ಜೀವನ ಬೇಕಾಗಿರುತ್ತೆ. ಯಾವಾಗೆಲ್ಲ ಈ ಉಗ್ರರ ಉಪಟಳದಿಂದಾಗಿ ಅವರ ಒಂದು ದೈನಂದಿನ ಜೀವನಕ್ಕೆ ಧಕ್ಕೆ ಉಂಟಾಗುತ್ತೆ, ಆಗೆಲ್ಲ ಜನರು ಸೇನೆಗೆ ಸಪೋರ್ಟ್ ಕೊಡ್ತಾರೆ. ಜೊತೆಯಲ್ಲೇ ಸೇನೆ ಯಾವ ರೀತಿ ಅವ್ರನ್ನ ವಿಶ್ವಾಸಕ್ಕೆ ತಗೊಳುತ್ತೆ ಅನ್ನೋದ್ರ ಮೇಲೆ ಇದು ಆಧಾರಿತವಾಗುತ್ತೆ. ಒಂದು ಗ್ರಾಮದಲ್ಲಿ ಸೇನೆ ಜನರನ್ನ ವಿಶ್ವಾಸಕ್ಕೆ ತಗೊಂತು, ಪೊಲೀಸರು ವಿಶ್ವಾಸಕ್ಕೆ ತಗೊಂತರು ಅನ್ನೋ ಮಾತ್ರಕ್ಕೆ ಇಡೀ ಕಾಶ್ಮೀರ ಕಣಿವೆ ಜನರ, ಕಾಶ್ಮೀರ ಕಣಿವೆ ಆದ್ಯಂತ ಜನರು ಸೇನೆ ವಿಶ್ವಾಸದಲ್ಲಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಜೊತೆಗೆ ಈ ರೀತಿ ಪಹಲ್ಗಾಮಲ್ಲಿ ನಡೆದಂತ ಒಂದು ಕೋಆರ್ಡಿನೇಟೆಡ್ ಅಟ್ಯಾಕ್ ಅನ್ನೋದೇನಿದೆ, ಇದಕ್ಕೆ ಸ್ಥಳೀಯರ ನೆರವಿಲ್ಲದೆ ಸಾಧ್ಯ ಇಲ್ಲ ಅನ್ನೋ ಮಾತು ಸಾರ್ವತ್ರಿಕವಾಗಿ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಜನರ ಒಂದು ಮನಸ್ಥಿತಿಯನ್ನ ಬದಲಾಯಿಸುವಂತ ನಿಟ್ಟಿನಲ್ಲಿ ಸೇನೆ ಕೇವಲ ಕಾರ್ಯಾಚರಣೆ ಮೂಲಕ ಮಾತ್ರ ಅಲ್ಲ, ಜನರಲ್ಲಿ ಜಾಗೃತಿ ಮೂಡಿಸೋದ್ರ ಮೂಲಕ ಮತ್ತೆ ಜನರನ್ನ ವಿಶ್ವಾಸಕ್ಕೆ ತಗೊಳೋದ್ರ ಮೂಲಕ ಮುನ್ನಡೀತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಈ ಕೆಲಸ ಆಗುತ್ತೆ. ಯಾಕಂದ್ರೆ ಈಗ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಮತ್ತು ಸೇನೆ ಒಗ್ಗಟ್ಟಾಗಿರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಕಾರ್ಯಾಚರಣೆಗಳು ಇನ್ನಷ್ಟು ಯಶಸ್ವಿ ಆಗುತ್ತೆ ಅಂತ ಒಂದು ಮಾಹಿತಿಯನ್ನು ಕೂಡ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ Pakistan ದಲ್ಲಿ ಸದ್ಯದ ಮಟ್ಟಿಗೆ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿರೋದ್ರಿಂದಾಗಿ ಅಲ್ಲಿಂದ ಹೆಚ್ಚಿನ ಮಟ್ಟದ ಉಗ್ರರು ಇನ್ಫಿಲ್ಟ್ರೇಟ್ ಅಂದ್ರೆ ಗಡಿಯನ್ನ ನುಸುಳಿ ಭಾರತದೊಳಗೆ ಬರೋ ಸಾಧ್ಯತೆ ಕಡಿಮೆ ಇರೋದ್ರಿಂದಾಗಿ ಈಗ ಭಾರತದ ಸೇನೆಗೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಒಂದು ಹಿತಕರ ವಾತಾವರಣ ಇದೆ ಉಗ್ರರ ನಿಗ್ರಹಕ್ಕೆ ಅಂತ ಹೇಳ್ಬೋದು ವಿದ್ಯಾ.